ಒಂದು ಫುಲ್ಲು ಡಿಮ್ ಉಂಡು front camera. Hi hello welcome back my YouTube channel. ಹಾಗೆಯೇ ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಬನ್ನಿ. ನಾನು ಇವತ್ತು ಪೇಟೆಗೆ ಹೋಗ್ತಾ ಇದ್ದೇನೆ. ಏನಕ್ಕೆ ಹೋಗ್ತಾ ಇದ್ದೀನಿ, ಎಂತ ಎಂತೆಲ್ಲ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಫಸ್ಟು ಹೊರಡುವ, ತುಂಬ ಕೆಲಸಗಳು ಆಗ ಇದೆ, ಮಾಡಿಕೊಂಡು ಬರುವ. ಬನ್ನಿ ನನ್ನೊಟ್ಟಿಗೆ, ನೀವು ಬರ್ತೀರಲ್ಲ, ಹೋಗ ಬನ್ನಿ ಬನ್ನಿ. ಲೇಟ್ ಆಯಿತು, ಚಹಾ ಕುಡ್ದಿದ್ದೇನೆ, ಖಾಲಿ ಚಹಾ ಕುಡ್ದೆ, ತಿಂಡಿ ಆಗಿಲ್ಲ. ಎಲ್ಲೆಲ್ಲ ಗಣಪತಿ ದೇವರು ಸಿಗ್ತಾರ ಅಂತೇಳಿ ನೋಡುವ, ಸಿಕ್ಕಿದರೆ ವೀಡಿಯೋ ಮಾಡ್ಕೊತೀನಿ ಬನ್ನಿ. ನೋಡಿ ಏನೆಲ್ಲ ಇಟ್ಕೊಂಡು ಹೋಗ್ತಾ ಇದ್ದೇನೆ. ಬ್ಯಾಗು ತಲೆಗೆ ಬಾಚಿಲ್ಲ, ಕೈಯಲ್ಲಿ ಬಾಚನಿಗೆ, ಮತ್ತು ಇದು ಸ್ಟಿಕ್ಕು, ಸ್ಟಿಕ್ಕನ್ನ ತಗೊಂಡು ಹೋಗ್ತಾ ಇದ್ದೀನಿ. ಹ್ಞೂ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ ಬರ್ತದೆ. ನಂದು ಕೊಡೆ ನೋಡಿ ಎಷ್ಟು ದೊಡ್ಡದಿದೆ ಗೊತ್ತಾ, ದೊಡ್ಡ ಕೊಡೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಮಳೆಯ ನಡುವಿನಲ್ಲಿ ನಂದು ಒಂದು ವಿಡಿಯೋ ಮಾಡ್ಕೊಳ್ಳೋ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಮೂಡುಬಿದ್ರೆ ಮೂಡುಬಿದ್ರೆಗೆ ಬಂದ್ವಿ ಇವಾಗ. ಮೂಡುಬಿದ್ರೆಯಲ್ಲಿ ಬಂದು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮೊಬೈಲ್ ಅಂಗಡಿ ಹುಡುಕ್ಬೇಕು. ಮೊಬೈಲ್ ಅಂಗಡಿ ಎಲ್ಲಿದೆ ಅಂತೇಳಿ ಫಸ್ಟ್ ಮೊಬೈಲ್ ಅಂಗಡಿ ಹುಡುಕ. ಮೊಬೈಲ್ ಅಂಗಡಿಗೆ ಹೋಗಿ ಆಮೇಲೆ ಹೋಗ, ಯಾಕಂದ್ರೆ ಫಸ್ಟ್ ಮೊಬೈಲ್ ನೋಡ್ಬೇಕು ಯಾವ ಥರ ಇರುತ್ತೆ ಅಂತೇಳಿ. ಇವಾಗ ಯಾವ ಥರ ಬಂದಿದೆ ಅಂತೇಳಿ ನೋಡ್ಕೊಳ್ಳೋ, ಚೆಕ್ ಮಾಡ್ಕೊಳ್ಳೋ. ತಗೊಳ್ಳೋದು ಬಿಡೋದು ಆಮೇಲೆ, ಫಸ್ಟ್ ಚೆಕ್ ಮಾಡ್ಕೊಳ್ಳೋ ಯಾವ ರೀತಿ ಇದೆ ಅಂತೇಳಿ. ಒಂದು ಮೊಬೈಲ್ ಆಗಬೇಕು, ಯಾವುದೇ ವಸ್ತು ಆಗಲಿ ತಗೊಳ್ಬೇಕಂದ್ರೆ ನೂರು ಸರಿ ಯೋಚನೆ ಮಾಡಬೇಕಾಗತ್ತೆ. ಅದಕ್ಕೆ ಹಾಗೆ ನಾನು ನೂರು ಸಲ ಯೋಚನೆ ಮಾಡ್ತಾ ಇದ್ದೀನಿ ಇವಾಗ. ಬನ್ನಿ ಮೊಬೈಲ್ ಅಂಗಡಿ ಹುಡುಕೋಣ.
ಇವಾಗ ನಾನು ಮೊಬೈಲ್ ಶಾಪ್ ಹುಡುಕ್ತಾ ಇದ್ದೆ, ತುಂಬ ಶಾಪ್ ಇತ್ತು. ಹಾಗೆಯೇ ಅಲ್ಲಿ ಸ್ವಲ್ಪ ಖಾಲಿ ಹೊಟ್ಟೆಯಲ್ಲಿ ಹೋಗಿದ್ದು ಒಂದು ಪಪ್ಸ್ ತಗೊಂಡು ತಿಂದ್ವಿ, ವೆಜ್ ಪಪ್ಸ್ ಇದು. ವೆಜ್ ಪಪ್ಸ್ ತಗೊಂಡು ತಿಂದು ಅಲ್ಲಿಂದ ಹೊರಟ್ವಿ. ನೋಡಿ ವೆಜ್ ಪಪ್ಸ್ ಹೇಗೆ ತಿಂತಾ ಇದ್ದೀನಿ ಅಂದರೆ, ಮೂಡುಬಿದ್ರೆಯಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ವೆಜ್ ಪಪ್ಸ್ ಸಿಗುತ್ತೆ, ಸೂಪರ್. ಅಲ್ಲಿಂದ ಮೊಬೈಲ್ ಶಾಪಿಗೆ ಬಂದ್ವಿ.
ಅಂದರೆ ಒಂದು ಫುಲ್ಲು ಡಿಮ್ ಉಂಡು ಫ್ರಂಟ್ ಕ್ಯಾಮ್ರಾ.
ಮೊಬೈಲ್ ಅಂಗಡಿಯಲ್ಲಿ ಮೊಬೈಲ್ ನೋಡ್ತಾ ಇದ್ದೆ, ಯಾವ ಥರ ಇರುತ್ತೆ ಅಂತೇಳಿ ಚೆಕ್ ಮಾಡ್ಕೋತಾ ಇದ್ವಿ. ಹಾಗೆಯೇ ಅಲ್ಲೇ ಮೂಡುಬಿದ್ರೆ ಸಿಟಿಯಲ್ಲಿ ಆನಂತರ ಹೋಗಿದ್ದು ಗಣಪತಿ ನೋಡ. ನಾನಿವಾಗ ಹೋಗ್ತಾ ಇರೋದು ಅಲ್ಲಿ ಮೂಡಬಿದ್ರೆಯಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಗಣಪತಿ ಇಡ್ತಾರೆ. ತುಂಬ ಅರವತ್ತೆರಡು ವರ್ಷದಿಂದ ಒಂದು ಒಂದು ಸಾರಿ ನೋಡಬೇಕು ಅಂತ ಭಾರಿ ಆಸೆ ಇತ್ತು. ಹಾಗೆಯೇ ಅಲ್ಲಿ ಹೋಗಿ ದರ್ಶನ ಮಾಡಬೇಕು ಅಂತ ತುಂಬ ದಿನದಿಂದ ಹಾಗೆಯೇ ಹೋಗ್ತಾ ಇದ್ದೆ. ನೋಡಿ ಹೆಂಗಿದೆ ರಶ್ಶು ಅಂದರೆ ತುಂಬ ರಶ್ ಇತ್ತು. ಊಟಕ್ಕೆ ಲೈನ್ ನಿಂತಿದ್ರು ನಾವು ಹೋಗುವಾಗ. ನಾವು ಡೈರೆಕ್ಟಾಗಿ ದೇವ ದೇವಸ್ಥಾನದ ಒಳಗಡೆ ಹೋದ್ವಿ. ಇಲ್ಲಿ ಅರವತ್ತೆರಡು ವರ್ಷದಿಂದ ಗಣಪತಿಯನ್ನು ಕೂರಿಸ್ತಾರೆ. ಒಂಥರ ದೇವಸ್ಥಾನದ ಅದೇ ಥರ ಆಗಿದೆ. ನೋಡುವ ಒಂದು ಸರಿ ಒಳಗಡೆ ಹೋಗುವ ಅಂತ. ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಮೂಡಬಿದ್ರೆ ಗಣಪತಿಯಲ್ಲಿಗೆ. ಒಳಗಡೆ ಹೆಂಗಿದೆ ಗಣಪತಿ ದೇವರನ್ನ ಒಮ್ಮೆ ದರ್ಶನ ಮಾಡಿಕೊಳ್ಳುವ ಅಂತೇಳಿ ಹೋಗಿ.
ಅಬ್ಬೋ. ಬಾರ್ ಶೋಕ್ ಮನ್ಪೆರ.
ಜೈನ ಕೊಂಕಣಿ.
ಹ ಬಾರ್ ಶೋಕ್ ಮನ್ಪೆರ್.
ಪೋಯ ಎಂಜ ಪೂಜೆ ಮನ್ಪವಣ ಬುಡ್ಜದ.
ಮೂಡಬಿದ್ರಿ ಗಣಪತಿ ಕೂರಿಸಿದಲ್ಲಿ ನಾನು ಫಸ್ಟ್ ಟೈಮ್ ಹೋಗಿದ್ದು, ಇಷ್ಟ ತನಕ ಹೋಗಿರ್ಲಿಲ್ಲ ನಾನು. ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು ನೋಡಿ. ನನ್ಗಂತೂ ಯಪ್ಪ ಗಣಪತಿನ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ, ತುಂಬಾ ಗ್ರ್ಯಾಂಡ್. ಗ್ರ್ಯಾಂಡ್ಕ್ಕಿಂತ ಗಣಪತಿಯಲ್ಲಿ ನಿಜವಾಗ್ಲೂ ನೆಲೆಸಿದ್ದಾರೆ ಅಂತೇಳಿ ಅಂತೇಳಿ ಅನಿಸುತ್ತೆ, ಆ ತರ ಇದೆ. ಖುಷಿ ಆಯ್ತು, ಖುಷಿ ಆಯ್ತು ನೋಡಿ, ತುಂಬಾ ಖುಷಿ ಆಯ್ತು. ಆ ಅರವತ್ತ ಎರಡನೇ ವರ್ಷದ್ದಿದು. ನನಗಂತೂ ಅರವತ್ತೆರಡು ವರ್ಷ ಇಲ್ಲಿ ಅರವತ್ತೆರಡು ವರ್ಷ ಆಗಿದೆ ಅಂತೆ. ನಾನು ಫಸ್ಟ್ ಟೈಮ್ ಬರೋದು ಇಲ್ಲಿಗೆ. ನಿಜವಾಗ್ಲೂ ನನಗೆ ಬರಕ್ಕನೂ ಆಗ್ತಾ ಇರ್ಲಿಲ್ಲ, ಬರುವ ಇದನ್ನು ಗೊತ್ತಿರ್ಲಿಲ್ಲ. ನಾನು ಇವತ್ತು ಫಸ್ಟ್ ಟೈಮ್ ಬಂದ್ ನೋಡ್ಲೇಬೇಕು ಅಂತ. ಅರವತ್ತೆರಡನೇ ವರ್ಷ ಆಗಿದೆ ಅಂದ್ರೆ ಒಂದ್ಸರಿ ನೋಡ್ಬೇಕು ಅಂತ ಅನಿಸುತ್ತಲ್ವಾ, ಅದಕ್ಕೆ ನಾನು ಹೋದೆ. ಚೆನ್ನಾಗಿ ಅನಿಸ್ತು ನನಗಂತೂ. ನಿಜ ಗಣಪತಿ ಕೂರಿಸ್ದಂಗೆ ಇರ್ಲಿಲ್ಲ, ದೇವಸ್ಥಾನದಂಗೆ. ಖುಷಿ ಆಯ್ತು, ಖುಷಿ ಆಯ್ತು. ನೀವು ಒಮ್ಮೆ ಬನ್ನಿ, ಬನ್ನಿ ನೋಡಿ ಹತ್ರದವರು, ಅಷ್ಟು ಖುಷಿ ಆಗತ್ತೆ, ನೆಮ್ಮದಿ ಆಗತ್ತೆ.
ಇವತ್ತು ಮಟನ್ ಸಾರು ಮತ್ತು ರೈಸ್ ಊಟ ಮಾಡಿದ್ವಿ. ಮಸ್ತ್ ಮಟನ್ ಸಾರು ಮಾಡಿದ್ರು ಅಮ್ಮ. ನೋಡಿ, ಅಮ್ಮ ಮಟನ್ ಸಾಂಬಾರು ಮಾಡಿದ್ರು. ಒಂದು ಊಟ ಆಯಿತು. ಊಟ ಮಾಡಿಕೊಂಡು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹಸಿವಾಗ್ತಾಯಿತ್ತು. ಹಾಗೆಯೇ ಮನೆಗೆ ಬಂದು ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಇವಾಗ ಏನು ಸ್ವಲ್ಪ ರೆಸ್ಟ್ ಮಾಡಬೇಕು. ಹಾಗೆಯೇ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ, ಆಮೇಲೆ ಸಿಗ್ತೀನಿ, ಓಕೆನಾ? ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you. ಒಂದು ಹಾಗೆಯೇ ನಾನು ಮೊಬೈಲ್ ಬುಕ್ ಮಾಡೋಕ್ಕೆ ಹೋಗಿದ್ದೆ. ಅದು ಯಾವ ಮೊಬೈಲ್ ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾವ ಥರ ತಗೊಂಡೆ, ನನಗೆ ಯಾರು ಗಿಫ್ಟ್ ಮಾಡಿದರು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾವ ಥರದ್ದೆಲ್ಲ, ಯಾಕೆ ಆ ಥರ ಅಷ್ಟು ಮೊಬ ಅಷ್ಟು ಇದ್ರದ್ದು ಮೊಬೈಲ್ ತಗೊಂಡೆ ಅಲ್ಲ, ಯಾವ ರೀತಿ ಇದ್ದು ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಆಯಿತಾ. ಇವತ್ತು ಮೊಬೈಲ್ ಬುಕ್ ಮಾಡಿಬಿಟ್ಟು ಬಂದಿತ್ತು. ಹಾಗೆಯೇ ಅಲ್ಲಿ ಗಣಪತಿ ದೇವಸ್ಥಾನ ಇತ್ತಲ್ಲ, ದೇವರನ್ನ ಗಣಪತಿ ದೇವರನ್ನ ಕೂರಿಸಿದ್ರಲ್ವ, ಅಲ್ಲಿ ಸ್ವಲ್ಪ ಹೋಗಿ ನೋಡಿಕೊಂಡು ಕೈ ಮುಗಿದ್ಕೊಂಡು ಬಂದೆ. ಊಟ ಮಾಡಿದ್ದು ಬಂದು ಮನೆಯಲ್ಲಿ.
ಇವಾಗ ಊಟ ಮಾಡಿಕೊಂಡಾಯ್ತು. ನೋಡಿದ್ರಲ್ಲ mutton sambar. Thank you, thank you so much. Next ವಿಡಿಯೋದಲ್ಲಿ ಸಿಗುವ. Bye bye, take care, love you all. ನಾನು ಮೊಬೈಲ್ಗೆ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ. Thank you so much.